ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ, ಪಾಂಡವರ ಸೈನ್ಯವನ್ನು ನೋಡ್ದ ದುರ್ಯೋಧನ. ನೋಡ್ಬಿಟ್ಟು ಸೀದಾ ದ್ರೋಣಾಚಾರ್ಯರ ಹತ್ರ ಹೋಗ್ತಾ ಇದ್ದಾನೆ. ದ್ರೋಣಾಚಾರ್ಯರ ಹತ್ರ ಹೋಗಿ ಈ ರೀತಿ, ರಾಜ, ಅವನು ರಾಜ, ಯಾರೋ ದುರ್ಯೋಧನ ರಾಜ, ಈಗ ಅವನು ಈ ರೀತಿ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಏನು ಮುಂದಿನ ಶ್ಲೋಕದಲ್ಲಿ ನಮಗೆ ಗೊತ್ತಾಗತ್ತೆ. ದ್ರೋಣ, ಭೀಷ್ಮ ಎಲ್ಲರಿಗೂ ದುರ್ಯೋಧನ ತಪ್ಪು ಅಂತ ತಿಳಿದಿತ್ತು. ಆದರೂ ಕೂಡ ಅವರು ಅಸಹಾಯಕರಾಗಿದ್ದರು. ಯಾಕೆ ಅಂತಂದರೆ ಅವನು ಅವರ ರಾಜ, ಅನ್ನದಾತ. ಅವನು ಹೇಳಿದಂತೆ ಕೇಳೋದು ಅವರ ಕರ್ತವ್ಯ ಆಗಿತ್ತು. ಆದ್ದರಿಂದ ಅವನು ಅಧರ್ಮಿಯಾದರೂ ಅವನಿಗೆ ಹೋರಾಡಬೇಕಾಗಿದ್ದು ಅವರ ಧರ್ಮ ಆಗಿತ್ತು. ಅವರು ಏನು ಹೇಳಲಿಕ್ಕೆ ಆಗಲಿಲ್ಲ. ಹೇಳೋದಷ್ಟು ಪ್ರಯತ್ನ ಪಟ್ಟರು, ಆದರೆ ಯುದ್ಧ ತಪ್ಪಿಸಲಿಕ್ಕೆ ಆಗಲಿಲ್ಲ. ನಾನು ನಿನಗೆ ಯುದ್ಧ ಮಾಡೋದಿಲ್ಲ ಅಂತ ಹೇಳಲಿಕ್ಕೆ ಅವರಿಗೆ ಆಗಲಿಲ್ಲ. ಯಾಕೆಂದರೆ ಅವನು ಇವರ ಅನ್ನದಾತ.